ಗಾಯ್ಸ್, Jio Hotstar ಇನ್ಮೇಲೆ ಬಿಗ್ ಬಾಸನ್ನು ಫ್ರೀಯಾಗಿ ನೋಡ್ಬೋದು. ಅದು ಹೇಗೆ ಅಂದರೆ, Jio Hotstarದವರು ಒಂದು ನ್ಯೂ ಅಪ್ಡೇಟ್ನ ತಂದಿದ್ದಾರೆ. ಆ ಒಂದು ಅಪ್ಡೇಟಲ್ಲಿ ತ್ರೀ ಮಂತ್ಸ್ ಸಬ್ಸ್ಕ್ರಿಪ್ಷನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಓಕೆನಾ? ಸೊ ಇದು ಆ, ಎಲ್ಲರಿಗೂ ಅಂತ ಸಿಗ್ತಾ ಇಲ್ಲ, ಜಸ್ಟ್ ಕೆಲವೊಂದಿಷ್ಟು ಮಂದಿಗೆ ಅಷ್ಟೇ ಸಿಗ್ತಾ ಇದೆ. ಆ, ನಿಮಗೆ ಸಿಕ್ಕಿದೆ ಅಲ್ವಾ ಅಂತ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಅಂದ್ರೆ ಈ ವಿಡಿಯೋದಲ್ಲಿ ನಾನು ಅದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಸಿಕ್ಕಿದ್ರೆ ಅದನ್ನು ಯಾವ ರೀತಿ ಅಪ್ಲೈ ಮಾಡೋದು, ಪ್ರತಿಯೊಂದನ್ನು ಫುಲ್ ಡೀಟೇಲಾಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ನೋಡಿ ಗೈಸ್, ಇದು ಆಫರ್ ಕೆಲವೇ ದಿನಗಳಲ್ಲಿ ಆ, ಮುಕ್ತಾಯಗೊಳ್ಳುತ್ತೆ. ಯಾಕಂದ್ರೆ ಈಗೇ ಸ್ಟಾರ್ಟ್ ಆಗಿದೆ, ಓಕೆನಾ? ಆ, ಯಾವಾಗ ಮುಗಿತು ಅಂತ ಹೇಳಕ್ ಬರಲ್ಲ. ಜಸ್ಟ್ ಒಂದು ರೂಪಾಯಿನ ಪೇ ಮಾಡಬೇಕಾಗುತ್ತೆ, ಓಕೆನಾ? ಒಂದು ರೂಪಾಯಿನ ಪೇ ಮಾಡಿದ್ರೆ three months Jio Hotstar subscription free ಇರುತ್ತೆ. ಸೊ ನಾನು ಈಗಾಗಲೇ ಒಂದು ಫೋನಿಂದ ತೊಗೊಂಡಿದ್ದೀನಿ. ಅಂದ್ರೆ ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಈ ಒಂದು ಫೋನಲ್ಲಿ ನಾನು ಸಬ್ಸ್ಕ್ರಿ ಸಬ್ಸ್ಕ್ರಿಪ್ಷನ್ನ ತೊಗೊಂಡಿದ್ದೀನಿ, ಓಕೆನಾ? ಸೊ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಸಬ್ಸ್ಕ್ರಿಪ್ಷನ್ನ ತೊಗೊಳ್ಳೋದಂತ. ಒಂದು ರೂಪಾಯಿನ ಕೊಟ್ಟು ತ್ರೀ ಮಂತ್ಸ್ ಸಬ್ಸ್ಕ್ರಿಪ್ಷನ್ ಇರುತ್ತೆ, ಫುಲ್ ಎಚ್ ಡಿ ಇರುತ್ತೆ. ಯಾವುದೇ ರೀತಿ ಆ, ಜಾಸ್ತಿ ಅಮೌಂಟ್ ಕಟ್ಟಾಗಲ್ಲ, ಜಸ್ಟ್ ಒನ್ ರುಪೀಸ್ನ ಪೇ ಮಾಡೋದಿರುತ್ತೆ. ಓಕೆ ಗೈಸ್, ಬನ್ನಿ ಇವಾಗ ಅದನ್ನು ಯಾವ ರೀತಿ ತೊಗೊಳ್ಳೋದಂತ ತಿಳಿಸ್ಕೊಡ್ತೀನಿ, ಓಕೆನಾ? ನಂದು ಇನ್ನೊಂದು ಫೋನ್ ಇದೆ, ಓಕೆನಾ? ಈ ಇನ್ನೊಂದು ಫೋನಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ತೊಗೊಳ್ಳೋದಂತ, ಓಕೆನಾ? ಆ, ಮತ್ತೆ ನೀವೇನಾದ್ರೂ ಇದೇ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಮೋಟಿವೇಟ್ ಆಗುತ್ತೆ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ. ಓಕೆ ಗೈಸ್, ಬನ್ನಿ, ತುಂಬ ಲೇಟ್ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್ ಗೈಸ್ ಸಿಂಪಲ್ಲಾಗಿ ನಿಮ್ಮ ಒಂದು ಫೋನಲ್ಲಿ ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಳ್ಳಿ. ಪ್ಲೇಸ್ಟೋರನ್ನು ಓಪನ್ ಮಾಡಿಕೊಂಡು ಅಲ್ಲಿ ಸರ್ಚಲ್ಲಿ Jio Hotstar ಅಂತ ಸರ್ಚ್ ಮಾಡ್ಕೊಳ್ಳಿ, ಓಕೆನಾ? ಸರ್ಚ್ ಮಾಡ್ಕೊಂಡು ಆ ಒಂದು ಆ್ಯಪನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ನಾನು ಇವಾಗಲೇ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ನೀವು ಆ ಒಂದು ಆ್ಯಪನ್ನು ಅಪ್ಡೇಟ್ ಮಾಡ್ಕೊಂಡು ಸಿಂಪಲ್ಲಾಗಿ ಆ ಒಂದು ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದಾದ್ಮೇಲೆ ಕೆಲವೊಂದಿಷ್ಟು ಪರ್ಮಿಷನ್ ಕೇಳುತ್ತೆ, ಅಲೌ ಮಾಡ್ಕೊಳ್ಳಿ, ಅದೆಲ್ಲರಿಗೂ ಗೊತ್ತೇ ಇರೋದು. ನಂತರ ಕೆಳಗಡೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ನೋಡ್ಬೋದು ಗೈಸ್ ನೀವು, ಏನಂದರೆ ಮೊಬೈಲ್ ತ್ರೀ ಮಂತ್ಸ್ ಪ್ಲ್ಯಾನ್ ಅಂತ ಇದೆ ನೋಡಿ. ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನೋಡ್ಬೋದು, ಅಲ್ಲಿ get thirty days for one rupees ಅಂತ ಇದೆ. ಅಂದರೆ ಕೆಲವೊಂದಿಷ್ಟು ಫೋನಲ್ಲಿ ತ್ರೀ ಮಂತ್ಸ್ ಇದೆ, ಕೆಲವೊಂದಿಷ್ಟು ಫೋನಲ್ಲಿ ಒನ್ ಮಂತ್ ಇದೆ. ಯಾವುದಾದ್ರೂ ಓಕೆ, ಜಸ್ಟ್ ಒನ್ ರೂಪಾಯಿನ ಪೇ ಮಾಡೋದಿರುತ್ತೆ, ಓಕೆನಾ? ಅಲ್ಲಿದೆ ನೋಡಿ, first thirty days for one rupees ಅಂತ ಇದೆ ನೋಡಿ, ಓಕೆನಾ? ಸೊ ಇದನ್ನು ನೋಡ್ಕೊಳ್ಳಿ. ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಗಳು ತೋರಿಸ್ತೇ, ಅದನ್ನು ಅದನ್ನು ತಲೆ ಕೆಡಿಸೋಕೆ ಹೋಗಬೇಡಿ, ಓಕೆನಾ? ಸಿಂಪಲ್ಲಾಗಿ ಅಲ್ಲಿ ಒನ್ ಮಂತ್ ಏನು ಸೆಲೆಕ್ಟ್ ಮಾಡಿದ್ನಲ್ಲ ಮೊದಲನೇ ಬಾಕ್ಸಲ್ಲಿ, ಸೊ ಸಿಂಪಲ್ಲಾಗಿ ಆ ಒಂದು ಬಾಕ್ಸಲ್ಲಿ ಟಿಕ್ ಮಾಡಿಕೊಂಡು ಕೆಳಗಡೆ ನೋಡ್ಬೋದು, ಪೇ ಒನ್ ರುಪಿ ಒನ್ ರುಪೀಸ್ ಅಂತ ಇದೆ ನೋಡಿ. ಸೊ ಸಿಂಪಲ್ಲಾಗಿ ಆ ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಒಂದಿಷ್ಟು ಕೆಲವೊಂದಿಷ್ಟು ಆಪ್ಷನ್ಗಳು ತೋರಿಸುತ್ತೆ. ಫೋನ್ಪೇ, ಗೂಗಲ್ ಪೇ, ಇನ್ನಿತರ ಅಪ್ಲಿಕೇಶನ್ ತೋರಿಸುತ್ತೆ, ಯು ಪಿ ಐ ಅಪ್ಲಿಕೇಶನ್ಗಳು. ಫೋನ್ಪೇ ಆ್ಯಪಿಂದ ಪೇ ಮಾಡ್ಕೊಳ್ಳಿ ಒನ್ ರುಪೀಸ್ನ. ಆಮೇಲೆ ಆ, ನಾನು ಆಟೋ ಪೇ ಅದು ಕುಂತಿರುತ್ತೆ, ಅದನ್ನು ಯಾವ ರೀತಿ ರಿಮೂವ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದನ್ನು ಮಸ್ಟಾಗಿ ಎಲ್ಲರೂ ರಿಮೂವ್ ಮಾಡಲೇಬೇಕು, ಓಕೆನಾ? ಸೊ ಇವಾಗ ಅದನ್ನು ಯಾವ ಥರ ರಿಮೂವ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಓಕೆ ಗೈಸ್, ಪೇ ಮಾಡಿ ಆದಮೇಲೆ ಸಿಂಪಲ್ಲಾಗಿ ನಿಮ್ಮ ಒಂದು ಫೋನಲ್ಲಿ ಫೋನ್ಪೇನ ಓಪನ್ ಮಾಡ್ಕೊಳ್ಳಿ, ಓಕೆನಾ? ಫೋನ್ಪೇಯಿಂದನ ಒಂದು ರುಪೀಸನ್ನ ಪೇ ಮಾಡಿ. ಪೇ ಮಾಡಿ ಆದಮೇಲೆ ಸ್ವಲ್ಪ ಸ್ಕ್ರೋಲ್ ಮಾಡಿ, ಅಲ್ಲಿ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಇದೆ ನೋಡಿ. ಸೊ ಸಿಂಪಲ್ಲಾಗಿ ಅದರ ಮುಂದೆ ವ್ಯೂ ಆಲ್ ಅಂತ ಇದೆ ನೋಡಿ ಮಾರ್ಕಲ್ಲಿ ತೋರಿಸೋ ಹಾಗೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಸೊ ನಿಮಗೆ ಈ ಥರ ಒಂದು ಮತ್ತೊಂದು ಇಂಟರ್ಫೇಸ್ ಬರುತ್ತೆ. ಸ್ವಲ್ಪ ಸ್ಕ್ರೋಲ್ ಮಾಡಿ ಆದಮೇಲೆ ಅಲ್ಲಿ ಮತ್ತೆ ಮಾರ್ಕಲ್ಲಿ ತೋರಿಸೋ ಹಾಗೆ ಆಟೋ ಪೇ ಅಂತ ಇದೆ ನೋಡಿ. ಸೊ ಸಿಂಪಲ್ಲಾಗಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿ ನೀವು ಏನು ಒಂದು ರುಪೀಸ್ನ ಸಬ್ಸ್ಕ್ರಿಪ್ಷನ್ ತೊಗೊಂಡಿರ್ತಾರಲ್ಲ, ಸೊ ಅದು ಜಿಯೋ ಹಾಟ್ಸ್ಟಾರ್ದು ಅದು ಇಲ್ಲಿ ನಿಮಗೆ ಶೋ ಆಗುತ್ತೆ. ಸಿಂಪಲ್ಲಾಗಿ ಇಲ್ಲಿ ಮಾರ್ಕಲ್ಲಿ ತೋರಿಸೋ ಹಾಗೆ ಆ ಒಂದು ಎರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಮತ್ತೆ ಸ್ವಲ್ಪ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ಆದಮೇಲೆ ಫುಲ್ಲೇ ಕೆಳಗಡೆ ನೋಡ್ಬೋದು ಡಿಲೀಟ್ ಆಟೋ ಪೇ ಅಂತ ಇದೆ ನೋಡಿ. ಓಕೆನಾ? ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಮುಂದೆ ಪ್ರೊಸೆಸ್ ಹೇಳ್ತೀನಿ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಕೇಳುತ್ತೆ, ಯಾಕೆ ಆಟೋ ಪೇನ ಡಿಲೀಟ್ ಮಾಡ್ತಾ ಇದ್ರಂತ. ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು. ಓಕೆನಾ? ನಾನೊಂದು ಈಗ ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿ ಕೆಳಗಡೆ ಪ್ರೊಸೆಸ್ ಅಂತ ಇದೆ ನೋಡಿ. ಓಕೆ, ಪ್ರೊಸೆಸ್ ಅಲ್ಲ ಪ್ರೊಸೀಡ್ ಅಂತ ಇದೆ ನೋಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಮತ್ತೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಡಿಲೀಟ್ ಆಟೋ ಪೇ ಅಂತ ಇದೆ ನೋಡಿ. ಓಕೆನಾ? ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಮತ್ತೆ ಕನ್ಫರ್ಮ್ ಕೇಳುತ್ತೆ. ಸಿಂಪಲ್ ಆಗಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಸ್ವಲ್ಪ ವೇಟ್ ಮಾಡಿ. ವೇಟ್ ಮಾಡಿ ಆದಮೇಲೆ ಏನು ಕೇಳುತ್ತಂದ್ರೆ ನಿಮ್ಮ ಒಂದು ಸೆಕ್ಯೂರಿಟಿ ಪಿನ್ನನ್ನು ಕೇಳುತ್ತೆ. ಆ ಒಂದು ಪಿನ್ನನ್ನು ಎಂಟರ್ ಮಾಡಿ. ಎಂಟರ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರಬೇಕಾಗುತ್ತೆ. ಅಲ್ಲಿ ನೋಡ್ಬೋದು ಮಾರ್ಕಲ್ಲಿ ತೋರಿಸುವ ಹಾಗೆ auto pay has been delete ಅಂತ ಬಂದಿದೆ. ಓಕೆನಾ? ಈಗ ಸಂಪೂರ್ಣವಾಗಿ ಡಿಲೀಟ್ ಆಗಿದೆ. ಬಟ್ ಇವಾಗ ರಿಮೂವ್ ಮಾಡ್ಬೇಕು ನೀವು. ಏನಂದ್ರೆ ಮತ್ತೆ ಒಂದು ಸಾರಿ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಬಂದ ಮೇಲೆ ಇಲ್ಲಿ ಸಣ್ಣದಾಗಿ ಕಾಣ್ತಾ ಇದೆ ನೋಡಿ ಮಾರ್ಕಲ್ಲಿ ತೋರಿಸುವ ಹಾಗೆ ರಿಮೂವ್ ಅಂತ. ಓಕೆನಾ? ಆ ಒಂದು ರಿಮೂವ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಕನ್ಫರ್ಮ್ ಕೇಳುತ್ತೆ. ಸಿಂಪಲಾಗಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಈ ಈ ರೀತಿ ಮಾಡೋದ್ರಿಂದ ನೆಕ್ಸ್ಟ್ ಟೈಮ್ ಅದು ಆಟೋ ಪೇ ಏನು ಕುಂತಿರ್ತಲ್ಲ, ಇದರಿಂದ ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಬ್ಯಾಂಕಿಂದ ಅಮೌಂಟ್ ಕಟ್ಟಾಗಲ್ಲ. ಓಕೆನಾ? ಈ ರೀತಿ ಮಾಡ್ಕೊಂಡು Jio Hotstar ಫ್ರೀಯಾಗಿ.